ಅಕ್ಕಯ್ಯ, ಓ ಅಕ್ಕಯ್ಯ, ನಮ್ಮ ಅಕ್ಕಯ್ಯ ಎಲ್ಲೋದ್ಲು? ನನ್ ಫೋನಲ್ಲಿ ಯಾಕೋ ಇಂಟರ್ನೆಟ್ ಸಿಗ್ತಿಲ್ಲ. ಬಂದು ಎರಡು ದಿನ ಆಗ್ತಾ ಬಂತು. ಪಿಂಕಿಗೆ ಒಂದೇ ಒಂದ್ ಫೋನು ಮಾಡಿಲ್ಲ, ವಿಡಿಯೋ ಕಾಲ್ ಮಾಡಿ ಅವಳ ಮುಖನೂ ನೋಡಿಲ್ಲ. ಪಿಂಕಿ ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೇಕು ಅನ್ನಿಸ್ತಿದೆ. ಬಾವಾಜಿ, ಓ ಬಾವಾಜಿ. ತಮಣಿ ಹೇಳೋ, ಇರೋ, ಸ್ನಾನ ಮಾಡ್ತೀನಿ, ಸ್ನಾನ ಮಾಡ್ಕೊಂಡ್ ಬರ್ತೀನಿ ಇರೋ. ಸರಿ ಬಾವಾಜಿ, ಆಯ್ತು, ಆರಾಮಾಗಿ ಸ್ನಾನ ಮಾಡಿ. ನೀವೆಲ್ಲಾದ್ರೂ ಗಡಿ ಬಿಡಿಲಿ ಹಂಗೆ ಬೆಟ್ಲೆ ಆಚೆ ಬಂದ್ಬಿಟ್ಟಿರಾ? I I, ನಮ್ ಬಾವಾಜಿ ಅವ್ರ ಬಟ್ಟೆ, ಕನ್ನಡಕ, ಟೊಪ್ಪಿ ಎಲ್ಲ ಇಲ್ಲೇ ಬಿಚ್ಚಿಟ್ ಸ್ನಾನಕ್ ಹೋಗಿದ್ದಾರೆ. ಇವಾಗ್ಲೇ ಪಿಂಕಿಗೆ ವಿಡಿಯೋ ಕಾಲ್ ಏನ ಮಾಡ್ತೀನಿ. ಬೆಂಗಳೂರವರೆಗೂ ಬಂದು ಹಿಂಗೆ ಇದಾನೆ ತಮಣಿ ಅಂತ ಅಂದ್ರೆ ಏನ್ ವ್ಯಾಲ್ಯೂ ಇರುತ್ತೆ? ಏನ್ ವ್ಯಾಲ್ಯೂ ಇರುತ್ತೆ ಹೇಳಿ ನೀವೇ ಅತ್ಲಾಗೆ? ಏನು ವ್ಯಾಲ್ಯೂ ಇರಲ್ಲ ತಾನೇ? ಅದಕ್ಕೆ ನೋಡ್ತಾ ಇರಿ, ಬಾವಾಜಿ ಕನ್ನಡಕ, ಟೊಪ್ಪಿ, ಬಟ್ಟೆ ಎಲ್ಲ ಹಾಕೊಂಡು ಮಿಂಚ್ಕೊಂಡು ಮೀರಾ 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 ಅಂತ ಪಿಂಕಿಗೆ ವಿಡಿಯೋ ಕಾಲ್ ಮಾಡ್ತೀನಿ. ನಮ್ ಪಿಂಕಿ ಡಾರ್ಲಿಂಗು ಇಂಪ್ರೆಸ್ ಆಗೋಗ್ಬಿಡ್ಬೇಕು. ಬಾವಾಜಿ ಸ್ನಾನ ಮುಗಿಸ್ಕೊಂಡ್ ಬರೋಷ್ಟ್ರೊಳಗಡೆ ಈ ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಂಡ್ ವಿಡಿಯೋ ಕಾಲ್ ಮಾಡಿ ಮಾತಾಡ್ ಮುಗಿಸಿ ಮತ್ತೆ ಬಟ್ಟೆ ಇಲ್ಲಿಗೂ ತಂದಿಟ್ಬಿಡ್ಬೇಕಪ್ಪ. ಅಮ್ಮಂಗ್ ಗೊತ್ತಾದ್ರೆ ಸಿಕ್ಕಿದ್ದೆ ಚಾನ್ಸ್ ಅಂತ ಜಾಡ್ಸು ಒದ್ಬಿಡ್ತಾಳೆ. Hey Pinky baby, how are you? ನಾನು ಬೆಂಗಳೂರಿಂದ ಮಾತಾಡ್ತಿದ್ದೀನಿ ಪಿಂಕಿ ಬೇಬಿ. ಅಯ್ಯೋ, ಏನೋ ತಮಣಿ, ಇದ್ ನೀನ್ ಅವತಾರ? ಇದ್ ನೀನೇನೋ ತಮಣಿ ಅಂತ ನನಗ್ ನಂಬಕ್ಕೆ ಆಗ್ತಿಲ್ಲ ಕಣೋ. Yeah yeah Pinky baby, this is Thamani. Yeah yeah. ಹುಹು, ತಮಣಿ ಸಾಕಾತ ಕಾಣಿಸ್ತಿದ್ಯಾ ಕಣೋ, ಹೀರೋ ತರ. ಈ ಬಟ್ಟೆ, ಕನ್ನಡಕ, ಟೊಪ್ಪಿನೆಲ್ಲ ಎಲ್ಲಿಂದ ದೇಪ್ಕೊಂಬಂದ್ಯೋ? ಏ ಸುಮ್ನಿರ ಪಿಂಕಿ, ಎಲ್ಲಿಂದನೂ ದೇಪ್ಕೊಂಬಂದಿಲ್ಲ. ನಮ್ ಬಾವಾಜಿ ನನಗೋಸ್ಕರ ಕೊಟ್ಟಿದ್ ಬಟ್ಟೆ, ಕನ್ನಡಕ, ಟೊಪ್ಪಿ ಇದು. ಹೌದೇನೋ ತಮಣಿ, ತುಂಬಾ ಚೆನ್ನಾಗ್ ಕಾಣಿಸ್ತಿದೀಯಾ. ಊರಿಗ್ ಬರ್ಬೇಕಾದ್ರೆ ಇದೇ ತರ ಬಟ್ಟೆ, ಕನ್ನಡಕ, ಟೊಪ್ಪಿ ಎಲ್ಲ ಹಾಕೊಂಬಾರೋ. ಸರಿ ಕಣೆ ಪಿಂಕಿ, ಆಯ್ತು. ಪುಟಿ, ಓ ಪುಟಿ. ಹೇಳಿ ಶಮಂತ್ ಅವ್ರೆ, ಏನ್ ಕರ್ದಿದ್ದು? ಪುಟಿ, ನಾ ಸ್ನಾನ ಮಾಡಕ್ ಹೋಗಿದ್ದೆ. ಸ್ನಾನ ಮಾಡಕ್ ಹೋಗಕ್ಕಿಂತ ಮುಂಚೆ ನನ್ ಟೊಪ್ಪಿ, ಕನ್ನಡಕ, ಬಟ್ಟೆನೆಲ್ಲ ಇಲ್ಲೇ ಕಬೋರ್ಡ್ ಮೇಲೆ ಬಿಟ್ಟು ಹೋಗಿದ್ದೆ. ಸ್ನಾನ ಮಾಡ್ಕೊಂಡ್ ಮುಗಿಸ್ಕೊಂಡ್ ಬಂದ್ರೆ ಬ- ನನ್ ಬಟ್ಟೆ ಚಡ್ಡಿ ಏನು ಕಾಣಿಸ್ತಿಲ್ಲ ಪುಟಿ. <laughs> ಏನ್ ಶಮಂತ್ ಅವ್ರೆ, ಈ ತರ ಬಂದ್ಬಿಟ್ಟಿದೀರಾ? ನಿಮ್ಮನ್ನ ಈ ತರ ಬನಿಯನ್ನು ಚಡ್ಡಿಲ್ ನೋಡಕ್ಕೆ ಫನ್ನಿ ಆಗಿದೆ ಶಮಂತ್ ಅವ್ರೆ. ಅದ್ರಲ್ಲೂ ಈ ಚಡ್ಡಿಗ್ ಶೂ ಹಾಕೊಂಡಿದೀರಲ್ಲ, ಇದು ನೋಡಕ್ಕೆ ತಮಾಷೆ ಆಗಿದೆ. <laughs> ಪುಟಿ, ತಮಾಷೆ ಮಾಡಿದ್ ಸಾಕು, ನಿಲ್ಸು. ಇವಾಗ ನನ್ ಕನ್ನಡಕ, ಟೊಪ್ಪಿ, ಬಟ್ಟೆ ಎಲ್ಲೋಯ್ತು ಅಂತ ಹುಡ್ಕೋ ಪುಟಿ. ಯಾರಾದ್ರೂ ಮನೆ ಒಳಗಡೆ, ರೂಮ್ ಒಳಗಡೆ ಬಂದಿದ್ರಾ? ನನ್ ಬಟ್ಟೆ, ಟೊಪ್ಪಿ, ಕನ್ನಡಕನ್ ಯಾರೋ ಕತ್ಕೊಂಡ್ ಹೋದ್ರು ಅನ್ಸುತ್ತೆ. <laughs> ಇರಿ ಶಮಂತ್, ಹುಡುಕ್ತೀನಿ.
ಎಲ್ಲಿಟ್ಟಿದ್ರಿ ಶಮಂತ್? ಎಲ್ಲೂ ಕಾಣಿಸ್ತಿಲ್ವಲ್ಲ. ಅಮ್ಮ, ಅಪ್ಪಯ್ಯ, ತಮಣಿ. ಏನವ ಪುಟಿ, ಏನಾಯ್ತವ? ಯಾಕವ ಹಿಂಗ್ ಕೂಗ್ತಿದೀಯಾ? ಅಮ್ಮ, ಅಪ್ಪಯ್ಯ, ಶಮಂತ್ ಅವ್ರ ಬಟ್ಟೆ, ಕನ್ನಡಕ, ಟೊಪ್ಪಿ ಇಲ್ಲೇ ಇಟ್ಟಿದ್ರು ಅಮ್ಮ, ಎಲ್ಲೂ ಕಾಣಿಸ್ತಿಲ್ಲ. ಮನೆ ಒಳಗಡೆ ಯಾರಾದ್ರೂ ಬಂದಿದ್ರ ಅಮ್ಮ? ಯಾರಾದ್ರೂ ಕಳ್ಳ ಬಂದ್ ಎತ್ಕೊಂಡೋದ್ನ? ಏನ್ ಕತೆ? <laughs> ಏನ್ ಅಳಿಮಯ್ಯ, ನಿಮ್ ಯಾವ ತರ? ಯಾರ್ ನಿಮ್ಮನ್ ಈ ತರ ಬೆತ್ಲೆ ಗುಂಡಪ್ಪನ್ ಮಾಡಾಕಿದ್ದು? <laughs> ಏನಿದು ಚಡ್ಡಿ ಬನಿಯಾನು ಶೂ ಹಾಕೊಂಡು ಒಳ್ಳೆ ತಿಕ್ಲಪ್ಪನ್ ತರ ಕಾಣಿಸ್ತಿದ್ದಾರೆ ನಮ್ಮ ಅಳಿಮಯ್ಯ. <laughs> ಅಯ್ಯೋ ಅಪ್ಪಯ್ಯ, ಸುಮ್ನಿರಿ. ಶಮಂತ್ ಅವ್ರನ್ನ ಆತರ ಆಡ್ಕೋಬೇಡಿ, ಅವ್ರಿಗೆ ಬೇಜಾರಾಗತ್ತೆ. ಅಪ್ಪಯ್ಯ, ಅಮ್ಮ, ನಡೀರಿ, ಎಲ್ಲ ಕಡೆ ಶಮಂತ್ ಅವ್ರದ್ದು ಬಟ್ಟೆ, ಟೊಪ್ಪಿ, ಕನ್ನಡಕ ಎಲ್ಲೋಯ್ತು ಅಂತ ಹುಡ್ಕೋಣ. ಪುಟ್ಟಿ ಬೇಬಿ, ಪ್ಲೀಸ್ ಒಂಚೂರು ಬೇಗ ಹುಡಿಕೊಡು. ಕನ್ನಡಕ ಟೊಪ್ಪಿ ಹಾಕ್ತಲೆ ನನಗೊಂಥರ ಅನ್ಕಂಫರ್ಟಬಲ್ ಆಗುತ್ತೆ. ಓಕೆ ಶಮಂತಿರಿ, ಇವಾಗ್ಲೇ ಹುಡಿಕೊಡ್ತೀನಿ. ಪುಟ್ಟಿ, ತಮಣಿನ್ ಎಲ್ಲಾದ್ರೂ ನೋಡ್ದಾ? ಇಲ್ಲ ಕಣೆ ಅಮ್ಮ, ಎಲ್ಲೂ ನೋಡಿಲ್ಲ. ಸೈಲೆಂಟ್ ಆಗಿ ಎಲ್ಲೋ ಒಂದ್ ಕಡೆ ಇದಾನೆ ಅಂದ್ರೆ ಯಾಕೋ ಈ ತರ್ಲೆ ಕೆಲ್ಸ ಅವಂದೇ ಅಂತ ಕಾಣುತ್ತೆ ಕಣವ ಪುಟ್ಟಿ. ಫಸ್ಟ್ ನಾವು ತಮಣಿನ್ ಹುಡ್ಕೋಣ ನಡಿ. ಅವಾಗ ಈ ಬಟ್ಟೆ, ಟೊಪ್ಪಿ, ಕನ್ನಡಕ ಎಲ್ಲಿ ಹೋಗಿದೆ ಅಂತ ಗೊತ್ತಾಗುತ್ತೆ. ಹ್ಞೂ ಕಣೆ ಸುಬ್ಬಿ, ನೀನ್ ಹೇಳೋದು ಸರಿನೇಯ. ಮನೇಲಿ ಏನೇ ಅವಾಂತರ ಆಗಿದೆ ಅಂದ್ರು ತಮಣಿದೊಂದ್ ಕೈವಾಡ ಇದ್ದೇ ಇರುತ್ತೆ ಕಣೆ ಅಮ್ಮ. ಬಾ, ಫಸ್ಟ್ ತಮಣಿ ಎಲ್ಲಿದ್ದಾನೆ ಅಂತ ಹುಡ್ಕೋಣ. ಈ ತರ್ಲೆ ಕೆಲ್ಸ ಎಲ್ಲಾದ್ರೂ ತಮಣಿ ಮಾಡಿರ್ಬೇಕು ಅಮ್ಮ. ಜಾಡ್ಸ್ ಒದ್ದು ಬಿಡ್ತೀನಿ ಅವನಿಗೆ. ನೀನೇನ್ ತಲೆ ಕೆಡ್ಸ್ಕೋಬೇಡ ಕಣವ ಪುಟಿ. ಈ ತರ್ಲೆ ಕೆಲ್ಸ ಎಲ್ಲಾದ್ರೂ ತಮಣಿದಾಗಿದ್ರೆ ಗ್ರಹಚಾರ ಬಿಡ್ಸಿ ಚೊಡಿನೇ ಬಿಡ್ಸ್ ಕೆಡುತ್ತೀನಿ. ನಡಿಯವ ಪುಟಿ, ಹೋಗ್ ನೋಡೋಣ. ಸರಿ ನಡಿಯೇ ಅಮ್ಮ. ಲೋಲೋ ತಮಣಿ, ನೀನ್ ಅಂತಿಂತ ಐನಾತಿ ಅಲ್ಲ, ಇಡೀ ಮನೆ ಬೆತ್ತಲೆ ಸುತ್ತಂಗ್ ಮಾಡಿದೀಯಾ. ಪಿಂಕಿ ಬೇಬಿ, ಇದೆಲ್ಲ ನ್ಯೂ ಫ್ಯಾಷನ್. ಸಿಟಿಗ್ ಬಂದ್ಮೇಲೆ, ಬೆಂಗಳೂರು ಅಂತ ದೊಡ್ಡ ಸಿಟಿಗ್ ಬಂದ್ಮೇಲೆ ಚೇಂಜ್ ಆಗ್ಲೇಬೇಕಾಗತ್ತೆ ಪಿಂಕಿ. ಕನ್ನಡಕ, suit, boot, jacket, jeans pant, ತಲೆಲೊಂದ್ ಟೊಪ್ಪಿ, ಇದೆಲ್ಲ ಹಾಕ್ಲಿಲ್ಲ ಅಂದ್ರೆ ಜನಗಳು ವ್ಯಾಲ್ಯೂನೇ ಕೊಡಲ್ಲ. ಅದಕ್ಕೆ ನಾನ್ ಬೆಂಗಳೂರಿಗೆ ಬರ್ತಿದ್ದಂಗೆ ನನ್ ಸ್ಟೈಲ್ ಗೆಟಪ್ ನ ಚೇಂಜ್ ಮಾಡ್ಕೊಂಡ್ಬಿಟ್ಟೆ ಬೇಬಿ. ವಾಪಸ್ ಊರಿಗೆ ಬರೋಷ್ಟ್ರೊಳಗಡೆ ಹೈ ಕ್ಲಾಸ್ ಸ್ಟೈಲಿಶ್ ಆಗೋಗ್ಬಿಟ್ಟಿರ್ತೀನಿ. ನಿಮ್ಮಪ್ಪಯ್ಯ ಅಮ್ಮ ಇಂಪ್ರೆಸ್ ಆಗ್ಬಿಟ್ಟು ನನಗೂ ನಿನಗೂ ಅವತ್ತೇ ಮದ್ವೆ ಮಾಡ್ಬಿಡ್ತಾರೆ ಪಿಂಕಿ, don't worry. ಸರಿ ಕಣ ತಮಣಿ, ಬೆಂಗಳೂರಿಂದ ಬರ್ಬೇಕಾದ್ರೆ ನನಗೂ ಒಂದ್ ಜೊತೆ ಜೀನ್ಸು ಟೀ ಶರ್ಟ್ ತಗೋಬಾರೋ. ಅಷ್ಟೇ ತಾನೇ? ಸರಿ ಕಣೆ ಪಿಂಕಿ, ತರ್ತೀನಿ ಬಿಡೆ. ಇವತ್ತು ನಮ್ ಬಾವಜಿದು ಪ್ಯಾಂಟು, ಟೊಪ್ಪಿ, ಕನ್ನಡಕ ಎಲ್ಲ ಎಗ್ಗಿಸ್ಕೊಂಡು ಹಾಕೊಂಡು ಶೋಕಿ ಮಾಡ್ತೀನಿ. ನಾ ಬರ್ಬೇಕಾದ್ರೆ ನಿನಗೊಂದ್ ಜೊತೆ ನಮ್ಮ ಅಕ್ಕಯ್ಯನ್ ಜೀನ್ಸ್, ಪ್ಯಾಂಟ್, ಚಡ್ಡಿ, ಶರ್ಟ್ ಎಲ್ಲ ಎಗ್ಗಿಸ್ಕೊಂಡ್ ತಗೊಬಂದ್ ನಿನಗ್ ಕೊಟ್ಬಿಡ್ತೀನಿ ಕಣೆ ಪಿಂಕಿ, don't worry. ಇಡ್ತೀನಿ ಆಯ್ತಾ ಫೋನ್ನ? ಬಾಯ್ ಬಾಯ್.
ಬಾಯ್. ಸರಿ, ಬಾಯ್ ತಮಣಿ. ಬಾಯ್ ಪಿಂಕಿ ಬೇಬಿ.
ಲೋ ಲೋ ತಮಣಿ, ನಿನ್ ರಾವ್ ಹೊಡಿಯ, ನಿನಗೇನ್ ಬಂದಿತ್ತ ಹೊತ್ತು? ನಿಮ್ ಬಾವಜಿದ್ ಬಟ್ಟೆ, ಟೊಪ್ಪಿ, ಕನ್ನಡಕ ಎಲ್ಲ ಕದ್ದು ಹಾಕೊಂಡ್ ಶೋಕಿ ಮಾಡ್ತಿದ್ಯೇನೋ ನಿನ್ನ ನ್ಯಾಲಿಗ್ ಬೀಳ.
ಅಮ್ಮ, ಅದು ಅದು
ಅದು ಇದು ಅಂತ ಬೆಬೆಬೆ ಅಂದ್ರೆ ನ್ಯಾಲ್ಗೆ ಸೀಳ್ ಬಿಡ್ತೀನಿ ನಿನ್ನ ಬಾಯಿಗಲೇ. ನೋಡ ತಮಣಿ, ನಿನ್ನಿಂದ ನಿಮ್ ಬಾವಜಿ ಅವಸ್ಥೆ ಹೆಂಗಾಗಿದೆ. ಬಟ್ಟೆ ಬರೀ ಏನು ಹಾಕಳ್ದಲೆ ಒಳ್ಳೆ ಚಡ್ಡಿ ಬನಿಯಾನಲ್ಲಿ ಬಿಕ್ನಾಸಿ ತರ ನಿಂತಿದ್ದಾರೆ. ನೀನಿಲ್ ನಿಮ್ ಬಾವಜಿ ಪ್ಯಾಂಟು, ಶರ್ಟು, ಕೋಟ್ ಹಾಕೊಂಡ್ ಶೋಕಿ ಮಾಡೋದು, ನಿಮ್ ಬಾವಜಿ ಇಲ್ಲಿ ತಿರ್ಪೆಯವನಿಗೂ ಕೀಳಾಗಿ ಬನಿಯಾನು ಚಡ್ಡಿ ಹಾಕೊಂಡ್ ಓಡಾಡೋದೇನಾ? ಅಮ್ಮ ಅಮ್ಮ, ನೀನ್ ತಮಣಿಗ್ ಬೇಕಾದ್ರೆ ಏನ್ ಬೇಕಾದ್ರೂ ಬಯ್ಯೆ ಅಮ್ಮ. ಪಾಪ ಶಮಂತ್ ಅವ್ರಿಗೆ ತಿರ್ಪೆ ಅವರು ಬಿಕ್ನಾಸಿ ಅಂತೆಲ್ಲ ಯಾಕೆ ಅಮ್ಮ ಹೇಳ್ತಿದೀಯಾ? ಅಯ್ಯೋ ಪುಟಿ, ನಾನ್ ಹಂಗಲ್ಲ ಕಣವ ಹೇಳಿದ್ದು. ತಮಣಿ ದಸಿಂದ ಪಾಪ ಅವಳಿಮಯ್ಯ ಚೊಡ್ಡಿ ಬನಿಯನ್ ಹಾಕೊಂಡು ಒಳ್ಳೆ ತಿರ್ಪೆ ಅವ್ರ ತರ ಕಾಣಿಸ್ತಿದಾರೆ, ಬಿಕ್ನಾಸಿ ತರ ಕಾಣಿಸ್ತಿದಾರೆ ಅಂತ ಹೇಳ್ದೆ ಕಣ್ಮನೆ ಅಷ್ಟೇಯಾ. ತಮಣಿ ತಮಣಿ, ಇದೆಲ್ಲ ನಿಂದಸಿಂದಾನೇ ಆಗಿದ್ದು ಕಣೋ. ಪಾಪ ಅಳಿಮಯ್ಯಂಗೆ ಎಷ್ಟು ಅವಮಾನ ಆಗ್ತಿದೆ ನೋಡು. ಇವಾಗ ಬಟ್ಟೆ ಬಿಚ್ಚ ಕೊಡ್ತೀಯಾ ಇಲ್ಲ ಜಾಡ್ಸ್ವದಿಲ್ಲ?
ಕೊಡ್ತೀನಿ ಇರೇ ಅಮ್ಮ. ಪಿಂಕಿಗೆ ವಿಡಿಯೋ ಕಾಲ್ ಮಾಡಕ್ ಒಂಚೂರು ಶೋಕಿ ಮಾಡೋಣ ಅಂತ. ಬಾವಾಜಿ ಸ್ನಾನ ಮಾಡ್ಬೇಕಾದ್ರೆ ಇದೆಲ್ಲ ಬಿಚ್ಚಿಟ್ಟೋಗಿದ್ರ, ಅದಕ್ಕೆ ಹಾಕೋಣ ಒಂಚೂರು ಶೋಕಿ ಮಾಡ್ದೆ ಕಣೆ ಅಮ್ಮ. ಅದ್ ಯಾಕಂಗ್ ನಾಯಿಗ್ ಬೈದಂಗ್ ಬೈತೀಯ? ಇರು, ಕೊಟ್ಬಿಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ ತಮಣಿ ಶೋಕಿನ. ಇವನ್ ಬಾವಾಜಿ ಬಟ್ಟೆನ ಕದ್ಬಿಟ್ಟು ಹಾಕೊಂಡು ಪಿಂಕಿ ಜೊತೆ ವಿಡಿಯೋ ಕಾಲ್ ಮಾಡ್ಕೊಂಡು ಶೋಕಿ ಹೊಡಿತಿದ್ದಾನೆ ಇವನ್ ಮಾರೆಗಿಷ್ಟು. ಸರಿ ಫ್ರೆಂಡ್ಸ್, ಹಂಗಾದ್ರೆ ಆ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಬೇಗ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಹಾಗೆ ಅಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಒತ್ಬಿಟ್ಟು ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ಪಲ್ಲಿ ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. Thank you.